ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈ ವಿದ್ಯಾಭ್ಯಾಸದಿಂದ ತಮ್ಮ ಸುಖಧಾಮಕ್ಕೆ ಹೋಗುತ್ತೀರಾ, ವಯಾ ಶಾಂತಿಧಾಮ. ಇದೇ ತಮ್ಮ ಮುಖ್ಯ ಗುರಿಯಾಗಿದೆ. ಇದನ್ನು ಎಂದಿಗೂ ಮರೆಯಬಾರದು. ಪ್ರಶ್ನೆ: ತಾವು ಮಕ್ಕಳು ಸಾಕ್ಷಿಯಾಗಿ ಈ ಸಮಯದ ಡ್ರಾಮಾದ ಯಾವ ದೃಶ್ಯವನ್ನು ನೋಡುತ್ತಿದ್ದೀರಾ? ಉತ್ತರ: ಈ ಸಮಯ ಡ್ರಾಮಾದಲ್ಲಿ ಟೋಟಲ್ ದುಃಖದ ದೃಶ್ಯಗಳೇ ಇವೆ. ಒಂದು ವೇಳೆ ಯಾರಿಗಾದರೂ ಸುಖ ಇದ್ದರೂ ಸಹ ಅಲ್ಪಕಾಲದ ಕಾಗವಿಷ್ಟ ಸಮಾನವಾಗಿದೆ. ಬಾಕಿ ದುಃಖವೇ ದುಃಖವಿದೆ. ತಾವು ಮಕ್ಕಳು ಈಗ ಜ್ಞಾನದ ಪ್ರಕಾಶದಲ್ಲಿ ಬಂದಿದ್ದೀರಾ. ತಮಗೆ ಗೊತ್ತಿದೆ, ಸೆಕೆಂಡ್ ಬೈ ಸೆಕೆಂಡ್ ಬೇಹದ್ದಿನ ಸೃಷ್ಟಿಯ ಚಕ್ರ ಸುತ್ತುತ್ತಿರುವುದು. ಒಂದು ದಿನವೂ ಮತ್ತೊಂದು ದಿನದಂತೆ ಇರುವುದಿಲ್ಲ. ಪೂರ್ತಿ ಪ್ರಪಂಚದ ಪಾತ್ರ ಪರಿವರ್ತನೆ ಆಗುತ್ತಿರುತ್ತದೆ. ಹೊಸ ದೃಶ್ಯಗಳು ನಡೆಯುತ್ತಿರುತ್ತವೆ. ಗೀತೆ: ಯಾರು ತಂದೆಯ ಜೊತೆ ಇರುತ್ತಾರೆ ಅವರಿಗೆ ಜ್ಞಾನದ ಸುರಿಮಳೆ. ಡಬಲ್ ಓಂ ಶಾಂತಿ. ಇಲ್ಲಿ ಒಂದನೆಯದಾಗಿ ತಂದೆ ಸ್ವಧರ್ಮದಲ್ಲಿ ಸ್ಥಿತರಾಗಿದ್ದಾರೆ. ಎರಡನೆಯದಾಗಿ ಮಕ್ಕಳಿಗೂ ಸಹ ತಂದೆ ಹೇಳುತ್ತಿದ್ದಾರೆ, ತಮ್ಮ ಸ್ವಧರ್ಮದಲ್ಲಿ ಸ್ಥಿತರಾಗಿರಿ ಮತ್ತು ತಂದೆಯನ್ನು ನೆನಪು ಮಾಡಿ. ಬೇರೆ ಯಾರೂ ಸಹ ಈ ರೀತಿ ಹೇಳಲು ಸಾಧ್ಯವಿಲ್ಲ ಸ್ವಧರ್ಮದಲ್ಲಿ ಸ್ಥಿತರಾಗಿ ಎಂದು. ತಾವು ಮಕ್ಕಳ ಬುದ್ಧಿಯಲ್ಲಿ ನಿಶ್ಚಯವಿದೆ. ನಿಶ್ಚಯ ಬುದ್ಧಿ ವಿಜಯಂತೆ. ಅವರೇ ವಿಜಯ ಪಡೆಯುತ್ತಾರೆ. ಯಾರು ನಿಶ್ಚಯದಲ್ಲಿರುತ್ತಾರೆ. ಎಲ್ಲಿನ ವಿಜಯ ಪಡೆಯುತ್ತಾರೆ? ತಂದೆಯ ಆಸ್ತಿಯ ವಿಜಯ. ಸ್ವರ್ಗದಲ್ಲಿ ಹೋಗುವುದಾಗಿದೆ ತಂದೆಯ ಆಸ್ತಿಯ ವಿಜಯವನ್ನ ಪಡೆಯುವುದು. ಬಾಕಿ ಹದ್ದಿನ ಪುರುಷಾರ್ಥ ನಡೆಯುತ್ತೆ. ಬಾಕಿ ಎಲ್ಲರೂ ಮಾಡೋದು ಹದ್ದಿಗಾಗಿ. ಸ್ವರ್ಗದಲ್ಲಿ ಹೋಗುವುದಂತೂ ಅವಶ್ಯವಾಗಿ ಹೋಗುತ್ತೀರಾ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದು ಚೀಚಿ ಪ್ರಪಂಚವಾಗಿದೆ. ಬಹಳ ಅಪಾರವಾದ ದುಃಖ ಬರಲಿದೆ. ಡ್ರಾಮಾದ ಚಕ್ರವನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಅನೇಕ ಬಾರಿ ಬಾಬಾ ಬಂದಿದ್ದಾರೆ ಅಂದಾಗ ಪಾವನರನ್ನಾಗಿ ಮಾಡಿ ಎಲ್ಲ ಆತ್ಮರನ್ನ ಸೊಳ್ಳೆಗಳ ರೀತಿ ಕರೆದುಕೊಂಡು ಹೋಗುತ್ತಾರೆ. ಮತ್ತೆ ಸ್ವಯಂ ಸಹ ನಿರ್ವಾಣ ಧಾಮದಲ್ಲಿ ಹೋಗಿ ನಿವಾಸ ಮಾಡುತ್ತಾರೆ. ಮಕ್ಕಳು ಹೋಗುತ್ತೀರಾ. ತಾವು ಮಕ್ಕಳಿಗೆ ಇದಂತೂ ಖುಷಿ ಇರಬೇಕು. ಈ ವಿದ್ಯಾಭ್ಯಾಸದಿಂದ ನಾವು ನಮ್ಮ ಸುಖಧಾಮಕ್ಕೆ ಹೋಗುತ್ತೇವೆ, ವಯ ಶಾಂತಿಧಾಮ. ಇದಾಗಿದೆ ತಮ್ಮ ಮುಖ್ಯ ಗುರಿ.
ಇದನ್ನು ಮರೆಯಬಾರದಾಗಿದೆ. ಪ್ರತಿನಿತ್ಯ ಕೇಳುತ್ತೀರಾ, ತಿಳಿದುಕೊಂಡಿದ್ದೀರಾ. ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಲು ತಂದೆ ಓದಿಸುತ್ತಿದ್ದಾರೆ. ಪಾವನರಾಗುವ ಸಹಜ ಉಪಾಯವನ್ನು ತಿಳಿಸುತ್ತಿದ್ದಾರೆ, ನೆನಪಿನ ಉಪಾಯ. ಇದು ಸಹ ಹೊಸ ಮಾತಲ್ಲ. ಬರೆಯಲಾಗಿದೆ, ಭಗವಂತ ರಾಜಯೋಗವನ್ನು ಕಲಿಸಿದರು. ಕೇವಲ ತಪ್ಪು ಮಾಡಿದ್ದಾರೆ, ಶ್ರೀಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ಈ ರೀತಿಯೂ ಅಲ್ಲ, ಮಕ್ಕಳಿಗೆ ಯಾವ ಜ್ಞಾನ ಸಿಗುತ್ತಿದೆ ಅದು ಗೀತೆಯ ವಿನಃ ಬೇರೆ ಯಾವುದೇ ಶಾಸ್ತ್ರದಲ್ಲಿ ಇರುತ್ತೆ ಎಂದಲ್ಲ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಯಾವುದೇ ಮನುಷ್ಯರ ಮಹಿಮೆ ಇಲ್ಲ. ಹೇಗೆ ಬಾಬ್ರೂರ ಮಹಿಮೆ ಇದೆ, ಆ ರೀತಿ ಮನುಷ್ಯರ ಮಹಿಮೆ ಇಲ್ಲ. ತಂದೆ ಬಂದಿಲ್ಲವೆಂದರೆ ಸೃಷ್ಟಿ ಚಕ್ರವೇ ಇರುವುದಿಲ್ಲ. ಮತ್ತೆ ದುಃಖಧಾಮದಿಂದ ಸುಖಧಾಮ ಹೇಗಾಗುವುದು? ಸೃಷ್ಟಿಯ ಚಕ್ರವಂತೂ ತಿರುಗಲೇಬೇಕು. ಬಾಬರೂರು ಸಹ ಅವಶ್ಯವಾಗಿ ಬರಲೇಬೇಕು. ತಂದೆ ಬರುತ್ತಾರೆ ಎಲ್ಲರನ್ನೂ ಕರೆದುಕೊಂಡು ಹೋಗಲು, ಮತ್ತೆ ಚಕ್ರವು ತಿರುಗುವುದು. ತಂದೆ ಬರಲಿಲ್ಲವೆಂದರೆ ಕಲಿಯುಗದಿಂದ ಸತ್ಯಯುಗ ಹೇಗಾಗುವುದು? ಬಾಕಿ ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ. ರಾಜಯೋಗ ಇರುವುದೇ ಗೀತೆಯಲ್ಲಿ. ಒಂದು ವೇಳೆ ತಿಳ್ಕೊಳ್ಳೋದಾದರೆ ಭಗವಂತ ಆಬುವಿನಲ್ಲಿ ಬಂದಿದ್ದಾರೆ ಎಂದು ತಿಳಿದುಕೊಳ್ಳುವುದಾದರೆ ಒಮ್ಮೆಲೆ ಎಲ್ಲರೂ ಓಡಿ ಬರಬೇಕು ಮಿಲನ ಮಾಡಲು. ಸನ್ಯಾಸಿಗಳು ಸಹ ಬಯಸ್ತಾರಲ್ವ ಭಗವಂತನ ಜೊತೆಯಲ್ಲಿ ಮಿಲನ ಮಾಡಬೇಕೆಂದು. ಪತಿತ ಪಾವನ ತಂದೆಯನ್ನು ನೆನಪು ಮಾಡುತ್ತಾರೆ ವಾಪಸ್ ಹೋಗಲು. ಈಗ ತಾವು ಮಕ್ಕಳು ಪದಮ ಪದಮ ಭಾಗ್ಯಶಾಲಿಗಳಾಗುತ್ತಿದ್ದೀರಾ. ಅಲ್ಲಿ ಅಪಾರವಾದ ಸುಖವಿರುವುದು. ಹೊಸ ಪ್ರಪಂಚದಲ್ಲಿ ಯಾವ ದೇವಿ ದೇವತಾ ಧರ್ಮವಿತ್ತು ಅದು ಈಗ ಇಲ್ಲ. ತಂದೆ ದೈವಿ ರಾಜ್ಯದ ಸ್ಥಾಪನೆ ಮಾಡುತ್ತಿದ್ದಾರೆ ಬ್ರಹ್ಮರವರ ಮೂಲಕ. ಇದಂತೂ ಕ್ಲಿಯರ್ ಆಗಿ ಇದೆ. ನಿಮ್ಮ ಮುಖ್ಯ ಗುರಿ ಉದ್ದೇಶವೇ ಇದಾಗಿದೆ. ಇದರಲ್ಲಿ ಸಂಶಯದ ಮಾತಂತೂ ಇಲ್ಲ. ಮುಂದೆ ಹೋಗುತ್ತಾ ತಿಳಿದುಕೊಳ್ಳುತ್ತಾರೆ. ಅವಶ್ಯವಾಗಿ ರಾಜಧಾನಿ ಸ್ಥಾಪನೆಯಾಗುವುದು. ಆದಿ ಸನಾತನ ದೇವಿ ದೇವತಾ ಧರ್ಮದ ರಾಜಧಾನಿ. ಯಾವಾಗ ತಾವು ಸ್ವರ್ಗದಲ್ಲಿರುತ್ತೀರಾ ಆಗ ಇದರ ಹೆಸರು ಭಾರತವಿರುವುದು. ಮತ್ತೆ ಯಾವಾಗ ತಾವು ನರಕದಲ್ಲಿ ಬರುತ್ತೀರಾ ಆಗ ಹಿಂದೂಸ್ತಾನವೆಂದು ಹೆಸರಿಡುತ್ತಾರೆ. ಇಲ್ಲಿ ಎಷ್ಟು ದುಃಖವೇ ದುಃಖವಿದೆ. ಮತ್ತೆ ಈ ಸೃಷ್ಟಿ ಪರಿವರ್ತನೆಯಾಗುವುದು. ನಂತರ ಸ್ವರ್ಗದಲ್ಲಿರುವುದೇ ಸುಖಧಾಮ. ಈ ಜ್ಞಾನ ತಾವು ಮಕ್ಕಳಿಗೆ ಇದೆ. ಪ್ರಪಂಚದಲ್ಲಿ ಮನುಷ್ಯರು ಏನೂ ತಿಳಿದುಕೊಂಡಿಲ್ಲ. ತಂದೆ ಸ್ವಯಂ ಹೇಳುತ್ತಾರೆ, ಈಗ ಅಂಧಕಾರದ ರಾತ್ರಿ ಇದೆ. ರಾತ್ರಿಯಲ್ಲಿ ಮನುಷ್ಯರು ಪೆಟ್ಟು ತಿನ್ನುತ್ತಿರುತ್ತಾರೆ. ತಾವು ಮಕ್ಕಳು ಪ್ರಕಾಶದಲ್ಲಿದ್ದೀರಾ. ಇದನ್ನು ಸಹ ಸಾಕ್ಷಿಯಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಸೆಕೆಂಡ್ ಬೈ ಸೆಕೆಂಡ್ ಬೇಹದ್ದಿನ ಸೃಷ್ಟಿಯ ಚಕ್ರ ಸುತ್ತುತ್ತಿರುವುದು. ಒಂದು ದಿನವೂ ಮತ್ತೊಂದು ದಿನದಂತೆ ಇರುವುದಿಲ್ಲ.
ಪೂರ್ತಿ ಪ್ರಪಂಚದ ಪಾತ್ರವೇ ಪರಿವರ್ತನೆಯಾಗುವುದು. ಹೊಸ ದೃಶ್ಯಗಳು ನಡೆಯುತ್ತಿರುತ್ತವೆ. ಈ ಸಮಯದಲ್ಲಿ ಟೋಟಲ್ ಆಗಿರುವುದೇ ದುಃಖದ ದೃಶ್ಯಗಳು. ಒಂದು ವೇಳೆ ಸುಖ ಇದ್ದರೂ ಸಹ ಕಾಗವಿಷ್ಟ ಸಮಾನ, ಬಾಕಿ ದುಃಖವೇ ದುಃಖವಿದೆ. ಈ ಜನ್ಮದಲ್ಲಿ ಸ್ವಲ್ಪ ಸುಖ ಇದ್ರೂ ಕೂಡ ಮುಂದಿನ ಜನ್ಮದಲ್ಲಿ ಮತ್ತೆ ದುಃಖ ಇರತ್ತೆ. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೇ ಇರುವುದು, ಈಗ ನಾವು ನಮ್ಮ ಮನೆಗೆ ಹೋಗುತ್ತೇವೆ, ಇದರಲ್ಲಿ ಪರಿಶ್ರಮ ಪಡಬೇಕು ಪಾವನರಾಗಲು. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಶ್ರೀಮತವನ್ನ ಕೊಡುತ್ತಿದ್ದಾರೆ ಶ್ರೀ ಲಕ್ಷ್ಮೀನಾರಾಯಣ ಆಗಲು. ಬ್ಯಾರಿಸ್ಟರ್ ಮತ ಕೊಡುತ್ತಾರೆ, ಬ್ಯಾರಿಸ್ಟರ್ ಭವ ಎಂದು. ಈಗ ತಂದೆಯು ಹೇಳುತ್ತಾರೆ, ಶ್ರೀಮತದಿಂದ ಈ ರೀತಿ ದೇವತೆಗಳಾಗಿರಿ. ತಮ್ಮನ್ನು ತಾವು ಕೇಳಿಕೊಳ್ಳಬೇಕು, ನನ್ನಲ್ಲಿ ಯಾವುದೇ ಅವಗುಣ ಇಲ್ಲವಾ? ಈ ಸಮಯದಲ್ಲಿ ಗಾಯನವೂ ಇದೆ, ನಾನು ನಿರ್ಗುಣನಲ್ಲಿ ಯಾವುದೇ ಗುಣ ಇಲ್ಲ, ತಾವು ದಯೆ ತೋರಿಸಿ ಎಂದು ದಯೆ ತೋರಿಸ್ಬೇಕು ಅಂತ ಕೇಳ್ಕೊಳ್ತಾರೆ. ಬಾಬಾ ಹೇಳ್ತಾರೆ, ಮಕ್ಕಳೇ, ನಾನಂತೂ ಯಾರ ಮೇಲೆಯೂ ದಯೆ ತೋರಿಸುವುದಿಲ್ಲ. ದಯೆಯಂತೂ ಪ್ರತಿಯೊಬ್ಬರೂ ನಿಮ್ಮ ಮೇಲೆ ನೀವೇ ತೋರಿಸಿಕೊಳ್ಳಬೇಕು. ಇದು ಡ್ರಾಮಾ ತಯಾರಾಗಿದೆ. ಶಾಪ ಅಂತೂ ರಾವಣನ ಮೂಲಕ ನಿಮಗೆ ಸಿಗತ್ತೆ. ರಾವಣ ದುಃಖದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಇದರಲ್ಲಿ ರಾವಣನ ದೋಷ ಇಲ್ಲ. ತಂದೆ ಬಂದು ಪುನಃ ಸಲಹೆ ಕೊಡುತ್ತಾರೆ. ಇದೇ ತಂದೆ ಮಾಡುವ ದಯೆಯಾಗಿದೆ. ಬಾಕಿ ರಾವಣ ರಾಜ್ಯವಂತೂ ಪುನಃ ನಡೆಯುವುದು. ಡ್ರಾಮಾ ಅನಾದಿಯಾಗಿದೆ. ರಾವಣನ ದೋಷವೂ ಇಲ್ಲ, ಮನುಷ್ಯರ ದೋಷವೂ ಇಲ್ಲ. ಚಕ್ರವಂತೂ ಸುತ್ತಲೇಬೇಕು. ರಾವಣನಿಂದ ಬಿಡಿಸಿಕೊಳ್ಳಲು ತಂದೆ ಯುಕ್ತಿಗಳನ್ನು ತಿಳಿಸುತ್ತಿರುತ್ತಾರೆ. ರಾವಣನ ಮತದಂತೆ ತಾವೆಷ್ಟು ಪಾಪಾತ್ಮರಾಗಿದ್ದೀರಾ. ಈಗ ಹಳೆಯ ಪ್ರಪಂಚವಿದೆ, ಅವಶ್ಯವಾಗಿ ಹೊಸ ಪ್ರಪಂಚ ಬರುವುದು. ಚಕ್ರವಂತೂ ಸುತ್ತುತ್ತೆ ಅಲ್ವಾ? ಸತ್ಯಯುಗ ಪುನಃ ಬರಬೇಕಾಗಿದೆ. ಈಗ ಸಂಗಮ ಯುಗವಿದೆ. ಮಹಾಭಾರತ ಯುದ್ಧವೂ ಸಹ ಈ ಸಮಯದ್ದಾಗಿದೆ. ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ವಿನಶಂತೆ, ಇದಂತೂ ಆಗಲೇಬೇಕು. ನಾವು ವಿಜಯಂತಿ ಸ್ವರ್ಗದ ಮಾಲೀಕರಾಗುತ್ತೇವೆ, ಬಾಕಿ ಎಲ್ಲರೂ ಇರೋದೇ ಇಲ್ಲ. ಇದು ಸಹ ತಿಳಿದುಕೊಂಡಿದ್ದೀರಾ. ಪವಿತ್ರರಾಗದೆ ದೇವತೆಗಳಾಗುವುದು ಬಹಳ ಕಷ್ಟ. ಈಗ ತಂದೆಯಿಂದ ಶ್ರೀಮತ ಸಿಗುತ್ತಿದೆ ಶ್ರೇಷ್ಠ ದೇವತೆಗಳಾಗಲು. ಇಂತಹ ಮತ ಎಂದಿಗೂ ಸಿಗಲು ಸಾಧ್ಯವಿಲ್ಲ. ಶ್ರೀಮತ ಕೊಡುವುದು ತಂದೆಯ ಪಾತ್ರವಾಗಿದೆ ಸಂಗಮ ಯುಗದಲ್ಲಿ. ಬೇರೆ ಯಾವುದೇ ಯುಗದಲ್ಲಿ ಈ ಜ್ಞಾನವನ್ನು ತಂದೆ ಕೊಡುವುದಿಲ್ಲ.
ಭಕ್ತಿ ಅಂದರೆ ಭಕ್ತಿ, ಅವರಿಗೆ ಜ್ಞಾನ ಇರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಆತ್ಮಿಕ ಜ್ಞಾನವನ್ನ ಜ್ಞಾನಸಾಗರ ಶಿವ ತಂದೆಯೇ ಕೊಡುತ್ತಾರೆ. ಅವರದೇ ಮಹಿಮೆ ಇದೆ ಜ್ಞಾನಸಾಗರ, ಸುಖ ಸಾಗರ ಎಂದು. ತಂದೆ ಪುರುಷಾರ್ಥದ ಯುಕ್ತಿಗಳನ್ನು ತಿಳಿಸುತ್ತಿರುತ್ತಾರೆ. ಈ ವಿಚಾರ ಇಟ್ಟುಕೊಳ್ಳಬೇಕು. ಈಗ ಫೇಲ್ ಆದರೆ ಕಲ್ಪ ಕಲ್ಪಾಂತರಗಳಿಗಾಗಿ ಫೇಲ್ ಆಗುತ್ತೇವೆ. ಬಹಳ ಪೆಟ್ಟು ಬೀಳುವುದು, ಶ್ರೀಮತದಂತೆ ನಡೆಯದೇ ಇರುವುದರಿಂದ ಬಹಳ ಪೆಟ್ಟು ತಿನ್ನಬೇಕಾಗುವುದು. ಬ್ರಾಹ್ಮಣರ ವೃಕ್ಷ ಅವಶ್ಯವಾಗಿ ವೃದ್ಧಿಯಾಗುವುದು. ಎಷ್ಟು ವೃದ್ಧಿಯಾಗಬೇಕು? ಎಷ್ಟು ದೇವತೆಗಳ ವೃಕ್ಷವಿರುತ್ತೆ ಅಷ್ಟು ವೃದ್ಧಿಯಾಗುವುದು. ತಾವಂತೂ ಪುರುಷಾರ್ಥ ಮಾಡಬೇಕು ಮತ್ತು ಮಾಡಿಸಬೇಕು. ಸಸಿ ನೆಡ್ತಾ ಇದ್ದೀರಾ ಅಲ್ವಾ? ವೃಕ್ಷ ವೃದ್ಧಿಯಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ಈಗ ನಮ್ಮ ಕಲ್ಯಾಣವಾಗುತ್ತಿದೆ. ಪತಿತ ಪ್ರಪಂಚದಿಂದ ಪಾವನ ಪ್ರಪಂಚದಲ್ಲಿ ಹೋಗುವ ಕಲ್ಯಾಣವಾಗುವುದು. ತಾವು ಮಕ್ಕಳ ಬುದ್ಧಿಯ ಬೀಗ ಈಗ ತೆರೆದಿದೆ. ತಂದೆ ಬುದ್ಧಿವಂತರಿಗೂ ಬುದ್ಧಿವಂತ ಆಗಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಮುಂದೆ ಹೋಗುತ್ತಾ ನೋಡುತ್ತೀರಾ ಯಾರ ಯಾರ ಬುದ್ಧಿಯ ಬೀಗ ತೆರೆಯುತ್ತೆ ಎಂದು. ಇದು ಸಹ ಡ್ರಾಮಾ ನಡೆಯುವುದು. ಮತ್ತೆ ಸತ್ಯಯುಗದಿಂದ ಪುನಃ ರಿಪೀಟ್ ಆಗುವುದು. ಯಾವಾಗ ಲಕ್ಷ್ಮೀನಾರಾಯಣ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಾರೆ ಆಗ ಸಂವಂತ ಶುರುವಾಗತ್ತೆ. ತಾವು ಬರೆಯುತ್ತೀರಾ, ಒನ್ನಿಂದ ಸಾವಿರದ ಎರಡು ನೂರ ಐವತ್ತು ವರ್ಷಗಳವರೆಗೆ ಸ್ವರ್ಗವಿರತ್ತೆ. ಎಷ್ಟು ಕ್ಲಿಯರ್ ಆಗಿದೆ ಈ ಕತೆ. ಇರುವುದೇ ಸತ್ಯನಾರಾಯಣನ ಕತೆ, ಅಮರ ಕತೆ ಅಂತನೂ ಹೇಳಲಾಗತ್ತೆ. ತಾವೀಗ ಸತ್ಯ ಸತ್ಯ ಅಮರನಾಥನ ಕತೆ ಕೇಳುತ್ತೀರಾ, ನಂತರ ಅದರ ಗಾಯನವಾಗುವುದು. ಹಬ್ಬಗಳೇನೆಲ್ಲ ನಡೆಯುತ್ತೆ ಈ ಸಮಯದ ಗಾಯನವಾಗಿದೆ. ನಂಬರ್ ಒನ್ ಹಬ್ಬವಾಗಿದೆ ಶಿವ ಜಯಂತಿ. ಕಲಿಯುಗದ ನಂತರ ಅವಶ್ಯವಾಗಿ ತಂದೆ ಬರುತ್ತಾರೆ ಹೊಸ ಪ್ರಪಂಚವನ್ನಾಗಿ ಮಾಡಲು, ಈ ಪ್ರಪಂಚವನ್ನು ಪರಿವರ್ತನೆ ಮಾಡಲು. ಚಿತ್ರಗಳನ್ನು ಎಲ್ಲರೂ ಚೆನ್ನಾಗಿ ನೋಡಬೇಕು. ಎಷ್ಟು ಪೂರ್ಣವಾಗಿ ತಯಾರಾಗಿದೆ, ಲೆಕ್ಕಾಚಾರದಿಂದ ತಯಾರಾಗಿದೆ. ನಿಮಗೆ ಈ ಖಾತರಿ ಇದೆ ಅಲ್ವಾ, ಎಷ್ಟು ಕಲ್ಪದ ಮೊದಲು ಪುರುಷಾರ್ಥ ಮಾಡಿದ್ದೆವು ಅಷ್ಟೇ ಅವಶ್ಯವಾಗಿ ಮಾಡುತ್ತೇವೆ, ಎಲ್ಲರೂ ಅಷ್ಟೇ ಮಾಡುತ್ತಾರೆ, ಈ ವಿಚಾರ ಇದೆ ಅಲ್ವಾ ಅಂತಾರೆ ಬಾಬರವರು. ಸಾಕ್ಷಿಯಾಗಿ ಅನ್ಯರನ್ನ ನೋಡಬೇಕಾಗಿದೆ, ತಮ್ಮ ಪುರುಷಾರ್ಥವನ್ನು ತಿಳಿದುಕೊಳ್ಳಬೇಕು. ತಾವು ತಿಳಿದುಕೊಂಡಿದ್ದೀರಾ, ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ತಿಳಿದುಕೊಳ್ಳುವುದಿಲ್ಲವೇ? ಮನಸ್ಸು ತಿನ್ನತ್ತೆ ಅವಶ್ಯವಾಗಿ, ನಾವು ಈ ಸಬ್ಜೆಕ್ಟಲ್ಲಿ ಬಹಳ ಕಚ್ಚಾ ಇದ್ದೇವೆ ಎಂದು. ಮತ್ತೆ ಫೇಲ್ ಆಗುತ್ತಾರೆ. ಪರೀಕ್ಷೆಯ ಸಮಯದಲ್ಲಿ ಯಾರು ಕಚ್ಚಾ ಇರುತ್ತಾರೆ ಅವರ ಮನಸ್ಸು ಕುಗ್ಗೋಗುತ್ತೆ, ಅವ್ರ ಹೃದಯ ಬಡಿತ ಸ್ಟಾರ್ಟ್ ಆಗಿಬಿಡತ್ತೆ. ತಾವು ಮಕ್ಕಳು ಸಹ ಸಾಕ್ಷಾತ್ಕಾರ ಮಾಡಿಕೊಳ್ಳುತ್ತೀರಾ. ಆದರೆ ಫೇಲ್ ಆದರೆ ಮುಗೀತು, ಏನು ಮಾಡಲಿಕ್ಕಾಗತ್ತೆ? ಏನೂ ಮಾಡಲಿಕ್ಕಾಗಲ್ಲ. ಶಾಲೆಯಲ್ಲಿ ಫೇಲ್ ಆದರೆ ಸಂಬಂಧಿಕರು ಕೂಡ ಬೇಜಾರಾಗ್ತಾರೆ, ಟೀಚರು ಬೇಜಾರಾಗ್ತಾರೆ. ಹೇಳ್ತಾರೆ, ನಮ್ಮ ಸ್ಕೂಲಿಂದ ಕಡಿಮೆ ಪಾಸ್ ಆಗಿದ್ದೀರಾ, ನಮ್ಮ ಸ್ಕೂಲಲ್ಲಿ ಓದಿ ಫೇಲ್ ಆಗಿದ್ದೀರಾ, ಕಡಿಮೆ ಅಂಕಗಳು ಪಡ್ಕೊಂಡಿದ್ದೀರಾ ಅಂದರೆ ತಿಳ್ಕೊಳ್ಳಾಗತ್ತೆ, ಟೀಚರು ಅಷ್ಟು ಒಳ್ಳೆಯವರಿಲ್ಲ, ಅದಕ್ಕೆ ಕಡಿಮೆ ಪಾಸ್ ಆಗಿದ್ದಾರೆ ಅಂತ ತಿಳ್ಕೊಳ್ತಾರೆ ಅಂತ ಹೇಳ್ತಾರೆ. ಬಾಬ್ರೂರು ತಿಳ್ಕೊಳ್ತಾರೆ, ಸೆಂಟರ್ಸಲ್ಲಿ ಯಾರು ಒಳ್ಳೊಳ್ಳೆಯ ಟೀಚರ್ಸ್ ಇದ್ದಾರೆ, ಹೇಗೆ ಓದಿಸುತ್ತಾರೆ, ಯಾರ್ಯಾರು ಒಳ್ಳೆಯ ರೀತಿ ಓದಿಸಿ ಕರೆದುಕೊಂಡು ಬರುತ್ತಾರೆ ಮಧುಬನಕ್ಕೆ, ಎಲ್ಲ ಗೊತ್ತಾಗತ್ತೆ. ಬಾಬಾ ಹೇಳ್ತಾರೆ, ಮೋಡಗಳನ್ನು ತನ್ನಿ, ಚಿಕ್ಕ ಮಕ್ಕಳನ್ನು ಕರೆತಂದಿದ್ದೀರಾ ಅಂದರೆ ಅವರಲ್ಲಿ ಮೋಹ ಇರತ್ತೆ. ಒಂಟಿಯಾಗಿ ಬರಬೇಕು, ಒಬ್ಬರೇ ಮೋಹದಿಂದ ಹೊರಗೆ ಬಂದು ಬರಬೇಕು. ಆಗ ಬುದ್ಧಿ ಒಳ್ಳೆಯ ರೀತಿ ತಂದೆಯ ಜೊತೆ ಜೋಡಣೆ ಆಗಿರತ್ತೆ, ಪುರುಷಾರ್ಥ ಮಾಡ್ತೀರಾ. ಒಂದು ವೇಳೆ ಅಲ್ಲೂ ಮಕ್ಕಳನ್ನು ಕರ್ಕೊಂಡೋಗಿ ಮಧುಬನದಲ್ಲಿ ಮಕ್ಕಳ ಸೇವೆ ಮಾಡ್ಕೊಂಡಿದ್ದೀರಾ ಅಂದರೆ ಏನು ಪುರುಷಾರ್ಥ ಮಾಡ್ತೀರಾ? ಬಾಬಾ ಹೇಳ್ತಾರೆ, ಮಕ್ಕಳನ್ನಂತೂ ಅಲ್ಲಿಯೂ ನೋಡ್ಕೊಳ್ತಿರ್ತಾರೆ ಅಲ್ವಾ, ಮನೆಯಲ್ಲೇ ಬಿಟ್ಟು ಹೋದರೆ ಯಾರಾದರೂ ನೋಡ್ಕೊಳ್ಳೋರು ಇದ್ದೇ ಇರ್ತಾರೆ. ಅಲ್ಲಿ ಮಕ್ಕಳನ್ನೇ ನೋಡ್ಕೊಳ್ತೀರಾ, ಮಧುಬನಕ್ಕೆ ಬಂದರೂ ಮಕ್ಕಳನ್ನ ನೋಡ್ಕೊಂಡಿರ್ತೀರಾ ಅಂದರೆ ಏನು ಮಾಡ್ತೀರಾ ಅಂತಾರೆ ಬಾಬಾ. ಬಾಬಾ ಹೇಳ್ತಾರೆ, ಈ ಹಳೆಯ ಪ್ರಪಂಚವಂತೂ ಸ್ಮಶಾನವಾಗಲಿದೆ, ಹೊಸ ಮನೆ ನಿರ್ಮಾಣವಾದಾಗ ಬುದ್ಧಿಯಲ್ಲಿ ಇರುತ್ತೆ ಅಲ್ವಾ, ನಮ್ಮ ಹೊಸ ಮನೆ ತಯಾರಾಗುತ್ತಿದೆ ಎಂದು ಕೆಲಸ ಕಾರ್ಯಗಳನ್ನು ಸಹ ಮಾಡುತ್ತಿರುತ್ತಾರೆ. ಆದರೆ ಬುದ್ಧಿ ಹೊಸ ಮನೆಯ ಕಡೆ ಜೋಡಣೆಯಾಗಿರತ್ತೆ, ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಅಲ್ವಾ. ಅದಾಗಿದೆ ಹದ್ದಿನ ಮಾತು, ಇದಾಗಿದೆ ಬೇಹದ್ದಿನ ಮಾತು. ಪ್ರತಿ ಕಾರ್ಯ ಮಾಡುತ್ತಿದ್ದರೂ ಸ್ಮೃತಿ ಇರಬೇಕು. ಈಗ ನಾವು ಮನೆಗೆ ಹೋಗಿ ನಂತರ ನಮ್ಮ ರಾಜಧಾನಿಯಲ್ಲಿ ಹೋಗುತ್ತೇವೆ ಅಂದಾಗ ಅಪಾರ ಖುಷಿ ಇರುವುದು. ಬಾಬಾ ಹೇಳುತ್ತಾರೆ, ಮಕ್ಕಳೇ, ತಮ್ಮ ಮಕ್ಕಳ ಸಂಭಾಲನೆಯೂ ಸಹ ಮಾಡಬೇಕು, ಆದರೆ ಬುದ್ಧಿ ತಂದೆಯ ಜೊತೆ ಜೋಡಣೆಯಾಗಿರಬೇಕು. ನೆನಪೇ ಮಾಡಲಿಲ್ಲವೆಂದರೆ ಪವಿತ್ರರಾಗಲು ಸಾಧ್ಯವಿಲ್ಲ. ನೆನಪಿನಿಂದ ಪವಿತ್ರರು, ಜ್ಞಾನದಿಂದ ಸಂಪಾದನೆಯಾಗುವುದು. ಕೊಂಡಿದ್ದೀರಾ, ತಂದೆ ಆ ದಡದಲ್ಲಿ ಕರೆದುಕೊಂಡು ಹೋಗುತ್ತಿದ್ದಾರೆ. ಆತ್ಮನಿಗೆ ಗೊತ್ತು, ನಾವು ಈಗ ತಂದೆಯನ್ನು ನೆನಪು ಮಾಡಿ ಬಹಳ ಸಮೀಪ ಹೋಗುತ್ತಿದ್ದೇವೆ. ಅಂಬಿಗ ಎಂಬ ಹೆಸರು ಸಹ ಅರ್ಥಸಹಿತವಾಗಿ ಇಡಲಾಗಿದೆ. ಈ ಎಲ್ಲ ಮಹಿಮೆ ತಂದೆಯದೇ ಆಗಿದೆ. ಹೇಳ್ತಾರಲ್ವ, ಅಂಬಿಗ ನನ್ನ ಜೀವನ ರೂಪಿ ದೋಣಿಯನ್ನ ಪಾರು ಮಾಡಿ ಎಂದು. ಸತ್ಯಯುಗದಲ್ಲಿ ಆ ರೀತಿ ಹೇಳುತ್ತಾರ? ಇಲ್ಲ, ಕಲಿಯುಗದಲ್ಲೇ ಕರೆಯುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬುದ್ಧಿಹೀನರಂತೂ ಇಲ್ಲಿ ಬರಲೇಬಾರ್ದು. ಅಂದರೆ ನಿಶ್ಚಯ ಬುದ್ಧಿ ಉಳ್ಳವರಿದ್ದು ಶ್ರೀಮತದಂತೆ ನಡೀತಾ ಪೂರ್ತಿ ಧಾರಣೆಯಂತೆ ಇದ್ದಾರೆ ಅಂದರೆ ಮಧುಬನ ಕರ್ಕೊಂಡೋಗ್ಲಿಕ್ಕಾಗತ್ತೆ. ಇಲ್ಲ ಅಂದರೆ ಬಾಬ್ರೂರು ಅನುಮತಿ ಕೊಡುವುದಿಲ್ಲ. ನಿಶ್ಚಯವೇ ಇಲ್ಲವೆಂದರೆ ಎಂದಿಗೂ ಕರೆದುಕೊಂಡು ಬರಬಾರದು. ಏನನ್ನು ತಿಳಿದುಕೊಳ್ಳುವುದಿಲ್ಲ. ಮೊದಲು ಏಳು ದಿನಗಳ ಕೋರ್ಸ್ ಕೊಡಿ. ಯಾರನ್ನು ಹೊಸಬರನ್ನ ಕರ್ಕೊಂಡು ಹೋಗಬಾರ್ದೇನು ಲಾಭ ಆಗತ್ತೆ ಅವರಿಗೆ? ಏನೂ ಲಾಭ ಆಗೋದಿಲ್ಲ. ಕೆಲವರಂತೂ ಎರಡು ದಿನದಲ್ಲೇ ಜ್ಞಾನ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಜ್ಞಾನದ ಬಾಣ ನಾಟತ್ತೆ. ಚೆನ್ನಾಗಿ ಜ್ಞಾನದ ಬಾಣ ನಾಟ್ತು ಅಂದರೆ ಮತ್ತೆ ಬಿಡೋದೇ ಇಲ್ಲ. ಹೇಳ್ತಾರೆ ನಾವು ಏಳು ದಿನ ಮತ್ತೆ ಕಲಿಬೇಕು ಎಂದು. ತಾವು ತಕ್ಷಣ ಅರ್ಥ ಮಾಡ್ಕೊಳ್ತೀರಾ, ಇವರು ಈ ಕುಲದವರಾಗಿದ್ದಾರೆ, ತೀಕ್ಷ್ಣ ಬುದ್ಧಿ ಉಳ್ಳವರಿದ್ದಾರೆ ಎಂದು. ಯಾರು ತೀಕ್ಷ್ಣ ಬುದ್ಧಿ ಉಳ್ಳವರಿರುತ್ತಾರೆ ಅವರು ಯಾವ ಮಾತಿನ ಚಿಂತೆ ಮಾಡುವುದಿಲ್ಲ. ಸರಿ, ಒಂದು ಜಾಬ್ ಹೋಯ್ತು ಅಂದ್ರೆ ಇನ್ನೊಂದು ಜಾಬ್ ಸಿಗತ್ತೆ. ಬಾಬನಿಗೆ ಮಕ್ಕಳಾಗಿದ್ದೀವಿ ಎನ್ನುವಂತಹ ಮನಸ್ಸುಳ್ಳವರಿದ್ದಾರೆ ಅಂದ್ರೆ ಅವರ ಜಾಬ್ ಯಾವತ್ತೂ ಹೋಗೋದೇ ಇಲ್ಲ. ಬಾಬಾ ಹೇಳ್ತಾರೆ ಜಾಬ್ ಚುಡ್ತಿ ಹಿ ನಹಿ ಅಂತಾರೆ ಬಾಬ್ರವರು. ಹ್ಮ್ ಬಚ್ಚೆ ದಿಲ್ವಾಲೆ ಹೊಂಗೆ ಜೋ ಹೋತೆ ಹೇ, ಮಕ್ಕಳ ಮನಸ್ಸಿನವರು ಯಾರಿರ್ತಾರೆ ಅವರ ನೌಕರಿ ಯಾವತ್ತೂ ಹೋಗೋದೇ ಇಲ್ಲ. ಸ್ವಯಂಯ ಆಶ್ಚರ್ಯ ಪಡ್ತಾರೆ. ಮಕ್ಕಳು ಹೇಳ್ತಾರೆ ನಮ್ಮ ಪತಿಯ ಬುದ್ಧಿಯನ್ನ ತಿರುಗಿಸಿ ಬಾಬಾ ಅಂತ. ಬಾಬಾ ಹೇಳ್ತಾರೆ ನನಗೆ ಹೇಳ್ಬೇಡಿ ಆ ರೀತಿ, ತಾವು ಯೋಗ ಬಲದಲ್ಲಿದ್ದು ಕುಳಿತುಕೊಂಡು ಜ್ಞಾನ ತಿಳಿಸಿ ಅವರಿಗೆ. ಬಾಬಾ ಬುದ್ಧಿಯನ್ನ ತಿರುಗಿಸ್ತಾರೇನು? ಮತ್ತೆ ಎಲ್ಲರೂ ಆ ರೀತಿ ಕೆಲಸ ಮಾಡ್ತಾ ಇರ್ತಾರೆ. ಏನು ನಿಯಮ ಶುರುವಾಗತ್ತೆ ಅದನ್ನೇ ಹಿಡಿದು ಬಿಡುತ್ತಾರೆ. ಕೆಲವ್ರು ಗುರುಗಳಿಂದ ಯಾರಿಗಾದ್ರೂ ಲಾಭ ಆಯ್ತು ಕೇಳ್ತಾರೆ ಅಷ್ಟೇ, ಅವ್ರ ಹಿಂದೆ ಬಿದ್ದು ಬಿಡ್ತಾರೆ. ಏನೋ ಒಳ್ಳೇದಾಯ್ತು ಸ್ವಲ್ಪ ಅಂತ ಗೊತ್ತಾಯ್ತಂದ್ರೆ ಅವ್ರ ಹಿಂದೆ ಬಿದ್ದು ಬಿಡ್ತಾರೆ. ಹೊಸ ಆತ್ಮ ಬರುತ್ತೆ, ಆಗ ಅವರ ಮಹಿಮೆ ಆಗತ್ತೆ. ಹ್ಮ್ ಮಹಿಮೆ ಆಗತ್ತೆ ಅಲ್ವಾ? ಪರಮಧಾಮದಿಂದ ಫಸ್ಟ್ ಜನ್ಮ ಇಲ್ಲಿ ಬಂದು ಪಡ್ಕೊಂಡ್ರು ಅಂದಾಗ ಅವರಲ್ಲಿ ಪವಿತ್ರತೆಯ ಬಲ ಇರುತ್ತೆ, ಒಳ್ಳೆಯ ಹೆಸರಾಗ್ಬಿಡುತ್ತೆ ಒಂದು ಜನ್ಮಕ್ಕೋಸ್ಕರ. ಮತ್ತೆ ಬಹಳ ಫಾಲೋವರ್ಸ್ ಆಗ್ಬಿಡುತ್ತಾರೆ. ಅದಕ್ಕೋಸ್ಕರ ಎಲ್ಲ ಮಾತುಗಳನ್ನು ನೋಡಬಾರದು. ನೀವು ನೋಡಬೇಕು ನಿಮ್ಮನ್ನ, ಎಲ್ಲಿಯವರೆಗೆ ನಾನು ಓದುತ್ತಿದ್ದೇನೆ ಎಂದು. ಇಲ್ಲಂತೂ ಬಾಬಾ ಡೀಟೇಲ್ ಆಗಿ ಹೇಗೆ ಚಿಟ್ ಚಾಟ್ ಮಾಡುತ್ತಿದ್ದಾರೆ. ಬಾಕಿ ತಂದೆ ಹೇಳ್ತಾರೆ, ತಂದೆಯನ್ನು ನೆನಪು ಮಾಡಿ, ಕೇವಲ ಬಾಬರವರನ್ನ ನೆನಪು ಮಾಡಿ. ಅದಂತೂ ಮನೆಯಲ್ಲಿದ್ರೂ ಕೂಡ ಮಾಡಬಹುದು. ಆದರೆ ಜ್ಞಾನ ಸಾಗರ ಇದ್ದಾರೆ ಅಂದಾಗ ಅವಶ್ಯವಾಗಿ ಜ್ಞಾನನೂ ತಗೋಬೇಕಲ್ವಾ? ಹ್ಮ್ ಜ್ಞಾನ ತಗೊಳ್ಬೇಕು ಅಂದ್ರೆ ಬಾಬರವ್ರ ಬಳಿ ಬರಬೇಕಂದ್ರೆ ಸೇವಾ ಕೇಂದ್ರಗಳಿಗೆ ಬರಬೇಕು. ಯೋಗ ಅಂತೂ ಎಲ್ಲಿದ್ರೂ ಮಾಡಬಹುದು. ಇದಾಗಿದೆ ಮುಖ್ಯ ಮಾತು, ಮನ್ಮನಾಭವ. ಜೊತೆಯಲ್ಲಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಚಿತ್ರಗಳಂತೂ ಈ ಸಮಯದಲ್ಲಿ ಒಳ್ಳೊಳ್ಳೆಯದು ತಯಾರಾಗಿದೆ. ಅದರ ಅರ್ಥವನ್ನು ತಂದೆ ತಿಳಿಸುತ್ತಾರೆ. ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಬಂದರೆಂದು ತೋರಿಸುತ್ತಾರೆ. ತ್ರಿಮೂರ್ತಿಯೂ ಇದ್ದಾರೆ. ಮತ್ತೆ ವಿಷ್ಣುವಿನ ನಾಭಿಯಿಂದ ಬ್ರಹ್ಮ, ಇದೇನು? ತಂದೆ ಕುಳಿತು ತಿಳಿಸುತ್ತಾರೆ. ಇದು ರೈಟ ಅಥವಾ ರಾಂಗಾ?
ಮನೋಮಯ ಚಿತ್ರವೂ ಸಹ ಅನೇಕ ತಯಾರು ಮಾಡ್ತಾರೆ ಅಲ್ವಾ? ಕೆಲವು ಶಾಸ್ತ್ರಗಳಲ್ಲಿ ಚಕ್ರವನ್ನು ಸಹ ತೋರಿಸಿದ್ದಾರೆ, ಆದರೆ ಅದರ ಆಯುಷ್ಯು ಕೆಲವರೆಷ್ಟು ಕೆಲವರೆಷ್ಟು ಬರೆದು ಬಿಟ್ಟಿದ್ದಾರೆ. ಅನೇಕ ಮತಗಳಿದೆ ಅಲ್ವಾ? ಶಾಸ್ತ್ರಗಳಲ್ಲಿ ಹದ್ದಿನ ಮಾತುಗಳನ್ನ ಬರೆದಿದ್ದಾರೆ. ತಂದೆ ಬೇಹದ್ದಿನ ಮಾತನ್ನು ತಿಳಿಸುತ್ತಾರೆ. ಪೂರ್ತಿ ಪ್ರಪಂಚದಲ್ಲಿ ಈಗ ರಾವಣನ ರಾಜ್ಯವಿದೆ. ಇದು ನಿಮ್ಮ ಬುದ್ಧಿಯಲ್ಲಿದೆ, ಜ್ಞಾನವಿದೆ. ನಾವು ಹೇಗೆ ಪತಿತರಾಗಿದ್ದೇವೆ, ನಂತರ ಪಾವನರಾಗುವುದು ಹೇಗೆ? ಅನಂತರ ಅನ್ಯ ಧರ್ಮದವರು ಬರುತ್ತಾರೆ. ಅನೇಕ ವೆರೈಟಿ ಇದೆ. ಒಬ್ಬರಿದ್ದ ಹಾಗೆ ಮತ್ತೊಬ್ಬರಿಲ್ಲ, ಒಬ್ಬರ ಫೀಚರ್ಸ್ ಇದ್ದ ಹಾಗೆ ಮತ್ತೊಬ್ಬರದು ಇಲ್ಲ. ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದು ರಿಪೀಟ್ ಆಗುತ್ತಿರುತ್ತೆ. ತಂದೆ ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ, ಸಮಯ ಬಹಳ ಕಡಿಮೆ ಇದೆ, ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಿ, ನಾನು ಎಲ್ಲಿಯವರೆಗೆ ಖುಷಿಯಲ್ಲಿ ಇರುತ್ತೇನೆ. ನಾವು ಯಾವುದೇ ವಿಕರ್ಮವನ್ನು ಮಾಡಬಾರದು. ಬಿರುಗಾಳಿಗಳಂತೂ ಬರುತ್ತವೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಅಂತರ್ಮುಖಿಯಾಗಿ ತನ್ನ ಚಾರ್ಟ್ ಇಟ್ಟಾಗ ಏನೆಲ್ಲ ತಪ್ಪುಗಳಾಗತ್ತೆ ಅದರ ಪಶ್ಚಾತ್ತಾಪ ಮಾಡಿಕೊಳ್ಳಬಹುದು. ಹೀಗೆ ಯೋಗ ಬಲದಿಂದ ತಮ್ಮನ್ನು ತಾವು ಕ್ಷಮಿಸಿಕೊಳ್ಳಬಹುದು. ಬಾಬಾರವರು ಕ್ಷಮಿಸುವುದಿಲ್ಲ. ಡ್ರಾಮಾದಲ್ಲಿ ಕ್ಷಮೆ ಎಂಬ ಅಕ್ಷರವೇ ಇಲ್ಲ. ತಾವು ತಮ್ಮ ಪರಿಶ್ರಮವನ್ನು ಪಡಬೇಕು. ಪಾಪಗಳ ಶಿಕ್ಷೆ ಮನುಷ್ಯರು ಸ್ವಯಂ ಭೋಗಿಸುತ್ತಾರೆ. ಕ್ಷಮೆಯ ಮಾತೇ ಇಲ್ಲ. ತಂದೆ ಹೇಳುತ್ತಾರೆ, ಪ್ರತಿ ಮಾತಿನಲ್ಲಿ ಪರಿಶ್ರಮ ಪಡಿ. ತಂದೆ ಕುಳಿತು ಯುಕ್ತಿಯನ್ನ ತಿಳಿಸುತ್ತಾರೆ ಆತ್ಮರಿಗೆ. ತಂದೆಯನ್ನು ಎಲ್ಲರೂ ಕರೆಯುತ್ತಾರೆ, ಹಳೆಯ ರಾವಣನ ದೇಶದಲ್ಲಿ ಬನ್ನಿ, ನಾವು ಪತಿತರನ್ನ ಪಾವನರನ್ನಾಗಿ ಮಾಡಿ ಎಂದು. ಆದರೆ ಮನುಷ್ಯರು ತಿಳಿದುಕೊಳ್ಳುವುದೇ ಇಲ್ಲ. ಅದಾಗಿದೆ ಆಸುರಿ ಪ್ರಪಂಚ, ಆಸುರಿ ಸಂಪ್ರದಾಯದವರಾಗಿದ್ದಾರೆ. ನೀವು ಬ್ರಾಹ್ಮಣ ಸಂಪ್ರದಾಯದವರು, ದೈವಿ ಸಂಪ್ರದಾಯದವರಾಗುತ್ತಿದ್ದೀರಾ. ಪುರುಷಾರ್ಥವೂ ಸಹ ಮಕ್ಕಳು ನಂಬರ್ ವಾರಾಗಿ ಮಾಡುತ್ತೀರಾ. ಮತ್ತೆ ಹೇಳಲಾಗತ್ತೆ ಇವರ ಅದೃಷ್ಟದಲ್ಲಿ ಇಷ್ಟೇ ಇದೆ ಎಂದು. ಯಾರಾದರೂ ಒಳ್ಳೆ ಪುರುಷಾರ್ಥ ಮಾಡಲಿಲ್ಲ ಅಂದ್ರೆ ಹೇಳಲಾಗತ್ತೆ ಇವರ ಅದೃಷ್ಟದಲ್ಲಿ ಇಷ್ಟೇ ಇದೆ ಎಂದು. ತಮ್ಮ ಸಮಯವನ್ನ ಕೆಲವರು ವೇಸ್ಟ್ ಮಾಡ್ಕೊಳ್ತಾರೆ. ಜನ್ಮ ಜನ್ಮಾಂತರಗಳಿಗಾಗಿ, ಕಲ್ಪ ಕಲ್ಪಾಂತರಗಳಿಗಾಗಿ ಅಂಥವರು ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯವಿಲ್ಲ. ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತಾರೆ. ಏಕೆಂದರೆ ಈಗ ಜಮಾ ಆಯಿತೆಂದರೆ ಮತ್ತೆ ನಷ್ಟದಲ್ಲಿ ಹೋಗುತ್ತೆ. ಈಗೀಗ ಜಮಾ ಮಾಡ್ಕೊಳ್ತಾರೆ, ಮತ್ತೆ ನಷ್ಟ ಮಾಡ್ಕೊಳ್ತಾರೆ. ರಾವಣ ರಾಜ್ಯದಲ್ಲಿ ಎಷ್ಟು ನಷ್ಟ ಆಗತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ.
ಫಸ್ಟ್ ಪಾಯಿಂಟು, ಅಂತರ್ಮುಖಿಯಾಗಿ ತಮ್ಮನ್ನು ತಾವು ಪರೀಕ್ಷಿಸ್ಕೊಳ್ಬೇಕು. ಏನೆಲ್ಲ ತಪ್ಪುಗಳಾಗಿವೆ ಅದನ್ನು ಮನಸ್ಸಿನಿಂದ ಪಶ್ಚಾತ್ತಾಪ ಮಾಡಿಕೊಂಡು ಯೋಗ ಬಲದಿಂದ ಕ್ಷಮಿಸಿಕೊಳ್ಳಬೇಕು, ತಮ್ಮ ಪರಿಶ್ರಮ ಪಡಬೇಕು. ಎರಡನೇ ಪಾಯಿಂಟು, ತಂದೆಯ ಯಾವ ಸಲಹೆ ಸಿಗುತ್ತಿದೆ ಅದರಂತೆ ಪೂರ್ಣವಾಗಿ ನಡೆದು ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಬೇಕು. ಸಾಕ್ಷಿಯಾಗಿ ತಮ್ಮ ಮತ್ತು ಅನ್ಯರ ಪುರುಷಾರ್ಥವನ್ನು ನೋಡಬೇಕು. ಎಂದಿಗೂ ತಮಗೆ ತಾವು ನಷ್ಟ ಮಾಡಿಕೊಳ್ಳಬಾರದು. ವರದಾನ, ವಿಶ್ವ ಕಲ್ಯಾಣದ ಭಾವನೆಯ ಮೂಲಕ ಪ್ರತಿ ಆತ್ಮನ ಸುರಕ್ಷತೆಯ ಪ್ಲ್ಯಾನ್ ಮಾಡುವಂತಹ ಸತ್ಯ ದಯಾಹೃದಯಿ ಆಗಿರಿ. ವಿಶ್ವ ಕಲ್ಯಾಣದ ಭಾವನೆಯ ಮೂಲಕ ಪ್ರತಿ ಆತ್ಮನ ಸುರಕ್ಷತೆಯ ಪ್ಲ್ಯಾನ್ ಮಾಡುವಂತಹ ಸತ್ಯ ದಯಾಹೃದಯಿ ಆಗಿರಿ. ವರದಾನದ ವಿಶ್ಲೇಷಣೆ, ವರ್ತಮಾನ ಸಮಯ ಅನೇಕ ಆತ್ಮಗಳು ತಮಗೆ ತಾವೇ ಸ್ವಯಂನ ಅಕಲ್ಯಾಣಕ್ಕೆ ನಿಮಿತ್ತರಾಗುತ್ತಿದ್ದಾರೆ. ಅವರಿಗಾಗಿ ದಯಾಹೃದಯಿಗಳಾಗಿ ಏನಾದರೂ ಪ್ಲ್ಯಾನ್ ಮಾಡಿ. ಯಾವುದೋ ಆತ್ಮನ ಪಾತ್ರವನ್ನು ನೋಡಿ ಸ್ವಯಂ ಅಲ್ಚಲಲ್ಲಿ ಬರಬೇಡಿ, ಆದರೆ ಅವರ ಸುರಕ್ಷತೆಯ ಸಾಧನವನ್ನು ಯೋಚಿಸಿರಿ. ಈ ರೀತಿಯೆಲ್ಲ ಇದೆಲ್ಲ ಆಗ್ತಾ ಇರತ್ತೆ, ವೃಕ್ಷ ಅಂತೂ ಉದುರ್ಲೇಬೇಕು, ಅಲಗಾಡ್ಲೇಬೇಕು, ಇಲ್ಲ, ಆ ರೀತಿ ಯೋಚಿಸಬೇಡಿ. ಬಂದಿರುವ ವಿಘ್ನಗಳನ್ನು ಸಮಾಪ್ತಿ ಮಾಡಿರಿ. ವಿಶ್ವ ಕಲ್ಯಾಣಕಾರಿ ಅಥವಾ ವಿಘ್ನ ವಿನಾಶಕನ ಯಾವ ಬಿರುದಿದೆ ಆ ಪ್ರಮಾಣವಾಗಿ ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ದಯಾಹೃದಯಿ ಆಗಿ ವಾಯುಮಂಡಲವನ್ನು ಪರಿವರ್ತಿಸುವುದರಲ್ಲಿ ಸಹಯೋಗಿಗಳಾಗಿರಿ. ಸ್ಲೋಗನ್, ಯಾರು ಬುದ್ಧಿಯ ಮೇಲೆ ಗಮನವೆಂಬ ಸೆಕ್ಯೂರಿಟಿ ಇಟ್ಕೊಳ್ತಾರೆ ಅವರೇ ಕರ್ಮಯೋಗಿಗಳಾಗಲು ಸಾಧ್ಯ. ಯಾರು ಬುದ್ಧಿಯ ಮೇಲೆ ಗಮನವೆಂಬ ಸೆಕ್ಯೂರಿಟಿ ಇಟ್ಕೊಂಡಿರ್ತಾರೆ, ಗಮನವೆಂಬ ಸೆಕ್ಯೂರಿಟಿ ಮಾಡ್ತಿರ್ತಾರೆ, ಅವರೇ ಕರ್ಮಯೋಗಿಗಳಾಗಲು ಸಾಧ್ಯ. ಅವ್ಯಕ್ತ ಇಶಾರೆ, ಸಂಕಲ್ಪಗಳ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಲಾಸ್ಟಲ್ಲಿ ಫೈನಲ್ ಪೇಪರ್ನ ಕ್ವಶನ್ ಇರುತ್ತೆ, ಸೆಕೆಂಡಿನಲ್ಲಿ ಫುಲ್ ಸ್ಟಾಪ್, ಇದರಲ್ಲಿಯೇ ನಂಬರ್ ಸಿಗತ್ತೆ. ಸೆಕೆಂಡಿಗಿಂತ ಜಾಸ್ತಿ ಆಯ್ತಂದರೆ ಫೇಲ್ ಆಗಿಬಿಡ್ತೀರಾ. ಒಬ್ಬ ಬಾಬಾ ಮತ್ತು ನಾನು, ಮೂರನೆಯ ಮಾತೇ ಬರಬಾರದು. ಈ ರೀತಿ ಎಲ್ಲ ಮಾಡಿಬಿಡ್ತೀನಿ, ನೋಡ್ಬಿಡ್ತೀನಿ, ಇದಾಗತ್ತೆ, ಅದಾಗಬಾರ್ದು, ಇದ್ಯಾಕಾಯಿತು, ಅದು ಹೇಗಾಯಿತು, ಈ ರೀತಿ ಯಾವುದೇ ಸಂಕಲ್ಪ ಬಂತೆಂದರೆ ಫೈನಲ್ ಪೇಪರಲ್ಲಿ ಪಾಸ್ ಆಗುವುದಿಲ್ಲ. ಓಂ ಶಾಂತಿ.